ಹಾಯ್, ಹಲೋ, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಸತ್ಯ ಗೈಸ್, ನನ್ನ ವಾಯ್ಸ್ ಫುಲ್ ಚೇಂಜ್ ಆಗಿದೆ, ನಿಮಗೆ ನೋಡ್ಬೋದು. ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ ವಾಯ್ಸ್. ಯಾಕಂದರೆ ನೋಡಿ, ಕೆಳಬಿದ್ದರೆ ಹೋಯ್ತು ನಂದು ಕ್ಯಾಮರಾ. ಗಟ್ಟಿ ಇಟ್ಕೊಂಡಿದ್ದೇನೆ ನಾನು ಕ್ಯಾಮರಾವನ್ನು. ಇವತ್ತು ನಾನು ನಿಮಗೆ ಎಲ್ಲರಿಗೊಂದು ಸರ್ಪ್ರೈಸ್ ತೋರಿಸಬೇಕು ಅಂತಿದ್ದೇನೆ. ಒಂದು ಸರ್ಪ್ರೈಸ್. ಅದನ್ನ ನಿಮಗೆ ಹೇಳಿದರೆ ನಿಮಗೆ ಸರ್ಪ್ರೈಸ್ ಅಂತ ಅನಿಸೋದಿಲ್ಲ. ನಾವು ಫಸ್ಟ್ ನೋಡುವ. ಈಗ ನಾನು ಬಂದ ತಕ್ಷಣ ಕೂಗಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಹಾಗೆ ನೋಡಿ ನೋಡಿ, ಇದು ಬೆಕ್ಕು ಆಯಿತಾ? ಇದು ಬೆಕ್ಕನ್ನು ನೋಡಿ ಗಾಯ್ಸ್, ಇದು ಬೆಕ್ಕನ್ನುಂಟಲ್ಲ, ಯಾರ ರೋಡಲ್ಲಿ ಬಿಟ್ಟಿದ್ರು. ಇದು ಮತ್ತೆ ಇನ್ನೊಂದು ಬೆಕ್ಕುಂಟು ನೋಡಿ, ಇದು ಇನ್ನೊಂದು ಬೆಕ್ಕು ಆಯಿತಾ? ಇಂತಹ ಬೆಕ್ಕನ್ನು ರೋಡಲ್ಲಿ ಬಿಟ್ಟಿದ್ರು ಆಯಿತಾ? ಅದು ಸಹ ತುಂಬ ಚಿಕ್ಕದಾಯ್ತಾ? ತುಂಬ ಚಿಕ್ಕದಂದರೆ ನೀವು ನೋಡ್ಬೋದು ಬಲ್ಲಿ, ಇದುಂಟಲ್ಲ, ತುಂಬ ಚಿಕ್ಕ ಬೆಕ್ಕನ್ನು ರೋಡಲ್ಲಿ ಬಿಟ್ಟಿದ್ದಾರೆ. ಯಾಕೆ ಹೀಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಂದು ಸಾಕುದಾದರೆ ಸಾಕಬೇಡಿ, ನಿಮಗೆ ಹುಡುಗ ಹುಡುಗಿ ಅಂತ ನಿಮಗೆ ಡಿಸ್ಕ್ರಿಮಿನೇಷನ್. ಅದು ಸಹ ಅದು ಕಿನ್ನಿ ಇರ್ತದೆ, ಮರಿ, ಅದು ಮರಿ ಇರ್ತದೆ ಅಂತ ಎಂತ ಮಾಡ್ತಾರೆ ಅಂದರೆ, ಮರಿ ಇಡ್ತದೆ ಅಂತ ಅದಕ್ಕೆ ಅದನ್ನು ಬಿಟ್ಟು ಬಿಡ್ತಾರೆ. ಅದು ಚಿಕ್ಕ ಮಗು ಚಿಕ್ಕ ಮರಿ ಇರುವಾಗಲೇ ಬಿಟ್ಟು ಬಿಡ್ತಾರೆ. ಅವರಿಗಷ್ಟು ಕಾಮನ್ ಸೆನ್ಸ್ ಇಲ್ವಾ ಗೈಸ್? ನಾ ಹೇಳೋದು ಎಂತ ಗೊತ್ತಾಗೋದಿಲ್ವಾ? ಆಯಿತು, ನೀವು ಬಿಟ್ಟರ ಒಂದು ಮೀನಿನ ಮಾರ್ಕೆಟಲ್ಲಿ, ಅದು ಸ್ವಲ್ಪ ದೊಡ್ಡದಾದ್ಮೇಲೆ ಬಿಡಿ ಅಲ್ಲ. ನೋಡಿ ನೋಡಿ ಹೇಗೆ ಉಂಟು ಅಂತ ನೋಡಿ. ಅದಕ್ಕೆ ಸಹ ಒಂದು ಆಸೆ ಇಲ್ವಾ? ಹಾಗೆ ನಾ ಹೇಳುದು, ನೀವು ಇಷ್ಟ ಇದ್ದರೆ ಸಾಕಿ. ಎಲ್ಲರಿಗೆ ನಾ ಹೇಳುದು, ಇಷ್ಟ ಇದ್ದರೆ ಸಾಕಿ ಬೆಕ್ಕನ್ನು. ಮರಿ ಇಡ್ತದೆ, ಮರಿ ಇಟ್ಟ ತಕ್ಷಣ ಅದನ್ನು ನಾವು ಎಲ್ಲಿಯಾದರೂ ಬಿಡುವುದು, ಅದು ಸಾಯುವುದು ಎಲ್ಲ ಬೇಡ ಅಲ್ಲ. ಅದಕ್ಕೆ ನಾನೆಲ್ಲರಿಗೆ ಹೇಳುದು. ಮತ್ತು ಇನ್ನೊಂದು ವಿಡಿಯೋ ಮಾಡಿದ ಉದ್ದೇಶ ಎಂತ ಗೊತ್ತುಂಟ ಗಾಯ್ಸ್? ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಬರ್ತಾ ಉಂಟು ಪ್ರತಾಪ್ನ ಬಗ್ಗೆ. ಅವರಿಗೆ ನಾ ಹೇಳ್ತೇನೆ, ಅವರಿಗೆ ಅದುವೇ ಮ್ಯಾಟರ್ ಬರಬೇಕು, ಅವರಿಗೆ ಅದುವೇ ಮ್ಯಾಟರ್ ಬೇಕು. ಯಾರು ಪ್ರತಾಪ್ ಇದ್ದ ಮ್ಯಾಟರ್ ಬೇಕು ಎಲ್ಲದಕ್ಕೆ. ಪ್ರತಾಪ್ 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 ಹೀಗಾಯಿತು, ಪ್ರತಾಪ್ ಹಾಗಾಯಿತು. ಯಾಕೆ ಅಧಿಕ ಪ್ರಸಂಗ? ನಾ ಹೇಳುದು, ಅವರಿಗೆ ಅವರಷ್ಟಕ್ಕಿದ್ದಾರೆ, ನಾವಾದರೆ ಚಿಂತೆ ಮಾಡುವುದು ಬೇಡ. ಕೋರ್ಟ್ ಉಂಟು, ಎಲ್ಲ ಉಂಟು. ಅದು ಬಿಟ್ಟು ಅವ್ರು ಯಾಕೆ ಹಾಗೆ ಅದರ ಚಿಂತೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ಅವರು ಅವರದ್ದು ನೋಡ್ಕೊಳ್ತಾರೆ, ನಮಗೆ ಯಾಕೆ? ಎಂತೂ ನೀವು ವಿನ್ ಆಗಲಿಕ್ಕೆ ಅಂತೂ ಬಿಡಲಿಲ್ಲ. ಫಸ್ಟ್ ರನ್ನರ್ ಆದರೂ ನಾವು ಒಂದು ಲಕ್ ಒಳ್ಳೆಯದು. ಫಸ್ಟ್ ರನ್ನರ್ ಅಪ್ ಆದರೂ ಲೈಫಲ್ಲಿ ಫಸ್ಟ್ ರನ್ನರ್ ಅಪ್, ವಿನ್ನರ್ಗಿಂತ ಫಸ್ಟ್ ರನ್ನರ್ ಅಪ್ ಅದೊಂದು ವಿನ್ನರ್ ಅಂತಲೇ ಹೇಳ್ಬೋದು. ಬಟ್ ಈಗಾಗಲೂ ಅವರನ್ನು ಬದುಕಲಿಕ್ಕೆ ಬಿಡಿ ಅಂತ ನಾನು ಹೇಳ್ತೇನೆ. ನಿಮಗೆ ಗೊತ್ತಿರ್ಬೋದು, ಯಾಕಂದರೆ ಮುಂಚೆ ಅವರು ಯಾರು ಏನು ಅಂತ ಗೊತ್ತಿರಲಿಲ್ಲ. ಈಗ ಅವರು ನಮಗೆ ಹೇಗೆ ಅಂತ ಗೊತ್ತಾಗಿದೆ ಬಿಗ್ ಬಾಸಲ್ಲಿ. ಏನೇ ಹೇಳಿ ಜನಗಳು, we don't care. ಯಾಕಂದರೆ ಒಂದು ನಿಮಗೆ ಗೊತ್ತಿರ್ಬೋದು, ಗುಡ್ ಕಮೆಂಟ್ಸ್ ಇದ್ದರೆ ಬ್ಯಾಡ್ ಕಮೆಂಟ್ಸ್ ಇರ್ತದೆ ಅಂತ. ಸೊ ನನಗೆ ಎಂತ ಒಂದು ಮೆಸೇಜ್ ಬಂತಾಯ್ತಾ, ಏನೋ ಒಂದು ಮೆಸೇಜ್ ಬಂತು, I forgot ಆಯಿತಾ, ಪ್ರತಾಪ್ನ ಬಗ್ಗೆ. ಅಂದರೆ ಒಂಥರ ಬ್ಯಾಡ್ ಕಮೆಂಟ್, ಲೈಕ್ ಅವರು ಅಂದರೆ ಬ್ಯಾಡ್ ಕಮೆಂಟ್ಸ್ ಬಂತು. ಅದಕ್ಕೆ ನಾನು ನೋಡಿದೆ, ಅದರಲ್ಲಿ ಕೆಳಗೆ ವ್ಯೂ ರಿಪ್ಲೈ ಅಂತ ಉಂಟು. ವ್ಯೂ ರಿಪ್ಲೈ ಕ್ಲಿಕ್ ಮಾಡುವಾಗ ಇನ್ನೊಬ್ಬರು ಯಾರ ಸಮ ರಿಪ್ಲೈ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರ ನಂತರ ಅವರ ಸುದ್ದಿ ನಂಬಿಲ್ಲ. ಅದಕ್ಕೆ ನಾನು ಹೇಳೋದು, ನೀವೇ <coughs> 10 <coughs> ಸತ್ಯ ಗೈಸ್, ನನಗೆ ವಾಯ್ಸ್ ಫುಲ್ ಕಂಪ್ಲೀಟ್ ಚೇಂಜ್ ಆಗಿದೆ. ನಾಳೆ ಆಗುವಾಗ ಮೋಸ್ಟ್ಲಿ ನನ್ನ ವಾಯ್ಸಿಗೆ ಇದು ಆಗ್ಬೋದು, ಎಂತ ಗೊತ್ತುಂಟಾ, ಮಾತಾಡಲಿಕ್ಕೆ ಆಗಲಿಕ್ಕಿಲ್ಲ, ಮಾತಾಡಲಿಕ್ಕೆ ಆಗಲಿಕ್ಕಿಲ್ಲ, ಕೈ ಕೈ ಸೌಂಡೇ ಬರ್ಬೋದು. ಯಾಕಂದರೆ ಒಂದು 3 ಡೇಸ್ ಆಯಿತು, ಸ್ಟಾರ್ಟ್ ಆಗಿ 3 ಡೇಸ್ ಆಯಿತು. ಪಾಪ ಅಲ್ಲಿ ನೋಡಿ, ನನಗೆ ಕಾಯ್ತಾ ಉಂಟು ಅಲ್ಲಿ ನೋಡಿ, ಬಲ್ಲೆ ಅಂತ ಹೇಳುವ ಅಷ್ಟು ಕ್ಯೂಟ್ ಆಗಿದೆ, ಅಷ್ಟು ಇದು ಆಗಿದೆ. ಅದನ್ನು ನೀವು ಬಿಡ್ತೀರಲ್ಲ ಗೈಸ್. ನಾ ಹೇಳುದು ಯಾಕೆ ಹೀಗೆ ಮಾಡ್ತಾರೆ ಅಂತ. 3 ಬೆಕ್ಕಿತ್ತು, ಒಂದು ಬೆಕ್ಕು ಡೆತ್ ಆಗಿತ್ತು, ಅಂದರೆ ಅಲ್ಲಿ ರೋಡಲ್ಲಿ ಡೆತ್ ಆಗಿತ್ತು. ಹಾಗೆ ಇನ್ನೊಂದು 2 ಬೆಕ್ಕನ್ನು ತಂದಿದ್ದಾರೆ. ನಾ ಹೇಳುವುದೇನೆಂದರೆ, ನೆಕ್ಸ್ಟ್ ನೀವು ಮಾಡುವಾಗ ನೆಕ್ಸ್ಟ್ ನೀವು ಬೆಕ್ಕುಗಳನ್ನು ಬಿಡಬೇಡಿ, ಒಂದು ಸಾಕಬೇಡಿ, ಇಲ್ಲಾಂದರೆ ಬಿಡಬೇಡಿ. ಮತ್ತು ನಾನಂತೂ ನೋಡಿದರೆ ಯಾರನ್ನು ಸಹ ಬಿಡುವುದಿಲ್ಲ. ಇನ್ನು ಅದೊಂದು ಕಾನೂನೊಂದು ಹೊಸತು ಜಾರಿ ತರಲೇಬೇಕು, ಯಾಕಂದರೆ ಅದು ಸಹ ನಮ್ಮ ಹಾಗೆ ಒಂದು ಜೀವಗಳು ಆಯಿತಾ. ಅದಕ್ಕೆ ಅದೊಂದು ಹೊಸ ಕಾನೂನು ತರಬೇಕು. ಯಾರಾದರೂ ಬಿಟ್ಟರೆ ಅವರಿಗೆ 10 ವರ್ಷ ಜೈಲು ಮಾಡಬೇಕು. ಯಾರು ಬೆಕ್ಕುಗಳನ್ನು ಬಿಟ್ಟು ಅವರಿಗೆ ಒಂದು 10 ವರ್ಷ ಜೈಲು ಮಾಡಬೇಕು. ಆಗ ಸರಿ, ಬೆಕ್ಕು ನಾಯಿ ಯಾವುದೆಲ್ಲ ಉಂಟು ನೋಡಿ ಅದನ್ನೆಲ್ಲ ಬಿಡ್ತಾರಲ್ಲ ಅವರು, ಆಗ ಅವರಿಗೆ 10 ವರ್ಷ ಜೈಲು ಮಾಡಬೇಕು. ಆಗ ಅವರಿಗೆ ಹೆದರಿಕೆ ಆಗ್ತದೆ, ಇಲ್ಲದಿದ್ದರೆ ಅವರಿಗೆ ಹೆದರಿಕೆ ಆಗೋದಿಲ್ಲ ಅಂತ ಹೇಳಿ. ಮತ್ತು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ ಅಂತ ಹೇಳಿ, until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.